ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಅರವತ್ತೈದು, ನೂರನೇ ಮೂವತ್ತೈದು ಇಂಟು ಕ್ವಶನ್ ಮಾರ್ಕ್ ಪ್ಲಸ್ ನೂರನೇ ಹದಿನೈದು ಇಂಟು ಐನೂರು ಈಕ್ವಲ್ ಟು ಇನ್ನೂರ ಎಂಬತ್ತೈದು. ಉತ್ತರ ಎ ಆರುನೂರು, ಉತ್ತರ ಬಿ ಐನೂರು, ಉತ್ತರ ಸಿ ಐನೂರೈವತ್ತು, ಉತ್ತರ ಡಿ ಆರುನೂರೈವತ್ತು. ಯಾವುದು ಸರಿಯಾದ ಉತ್ತರ ಕಂಡುಹಿಡಿಬೇಕು. ಸೊ ಅರವತ್ತೈದನೇ ಪ್ರಶ್ನೆ, ಮೂವತ್ತೈದು divided by hundred into question mark plus ನೂರನೇ ಹದಿನೈದು ಇಂಟು ಐನೂರು ಈಕ್ವಲ್ ಟು ಇನ್ನೂರ ಎಂಬತ್ತ ಐದು. ಇಲ್ಲಿ ಎರಡು ಸೊನ್ನೆ, ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಮೂವತ್ತೈದು ಡಿವೈಡೆಡ್ ಬೈ ನೂರು ಇಂಟು ಕ್ವಶನ್ ಮಾರ್ಕ್ ಪ್ಲಸ್ ಹದಿನೈದು ಐದಲಿ ಎಪ್ಪತ್ತೈದು ಈಕ್ವಲ್ ಟು ಇನ್ನೂರ ಎಂಬತ್ತೈದು. ಮೂವತ್ತೈದು ನೂರನೇ ಮೂವತ್ತೈದು into question mark equal to ಇನ್ನೂರ ಎಂಬತ್ತೈದು ಮೈನಸ್ ಎಪ್ಪತ್ತೈದು, so that is equal to ಇನ್ನೂರ ಹತ್ತು. ಕ್ವಶನ್ ಮಾರ್ಕ್ ಈಕ್ವಲ್ ಟು ಇನ್ನೂರ ಹತ್ತು ಇಂಟು ಇಲ್ಲಿ ಎಡಗಡೆ ಇರೋ ಕೆಳಗಡೆ ಇದೆಯಲ್ಲ ಅಂಶ ಮತ್ತು ಛೇದದಲ್ಲಿರೋ ನೂರು ಏನಾಗುತ್ತೆ, ಬಲದಗಡೆಗೆ ನಾವು ಅದನ್ನು ಕಳಿಸುವಾಗ ಅದು ಛೇದಕ್ಕೆ ಹೋಗುತ್ತೆ. ಅಂಶದಲ್ಲಿರೋದು ಛೇದಕ್ಕೆ, ಛೇದದಲ್ಲಿರೋದು ಅಂಶಕ್ಕೆ ಹೋಗುತ್ತೆ. ನಾವು ಸ್ಥಾನ ಪಲ್ಲಟನ ಮಾಡುವಾಗ ಎಡಗಡೆಯಿಂದ ಬಲಗಡೆಗೆ ಅಥವಾ ಬಲಗಡೆಯಿಂದ ಎಡಗಡೆಗೆ ನಾವು ಅದನ್ನು ಸ್ಥಾನ ಪಲ್ಲಟ ಮಾಡುವಾಗ ಏನಾಗುತ್ತೆ, ಅದು ಛೇದದಲ್ಲಿರೋದು ಅಂಶಕ್ಕೆ, ಅಂಶದಲ್ಲಿರೋದು ಛೇದಕ್ಕೆ ಹೋಗುತ್ತೆ. ಸೊ ಇದು ಇಪ್ಪತ್ತ ಐದಲಿ ನೂರು, ಇದು ಏಳು ಐದಲಿ ಮೂವತ್ತೈದು, ಏಳು ಒಂದಲಿ ಏಳು, ಏಳು ಮೂವತ್ತಲಿ ಮೂವತ್ತು ಇಪ್ಪತ್ತಲಿ ಆರುನೂರು, ಮೂರೆರಡು ಆರು, ಇಲ್ಲಿ ಎರಡು ಸೊನ್ನೆ ಇದೆಯಲ್ಲ ಎರಡು ಸೊನ್ನೆ, ಅಲ್ಲಿಗೆ ಉತ್ತರ ಎ ಆರುನೂರು. ಗೊತ್ತಾಯ್ತಲ್ಲ? ಈ ಕ್ವಶನ್ ಮಾರ್ಕ್ ಇದೆಯಲ್ಲ, ಈ ಕ್ವಶನ್ ಮಾರ್ಕಲ್ಲಿ ಏನು ಆನ್ಸರ್ ಬರಬೇಕು ಅಂದರೆ ಆರುನೂರು ಅಂತ ಬರಬೇಕು. ಓಕೆ, ನಮಸ್ತೆ, ಧನ್ಯವಾದಗಳು.